ಜೈ ಹಿಂದ್ ಫ್ರೆಂಡ್ಸ್, ನಾನು ನಿಮ್ಮ SGK Defence Academy chairman commando Kotresh. ಇದು ಕೊಪ್ಪಳ ರ್ಯಾಲಿದ ನಾಲ್ಕನೇ ಬ್ಯಾಚ್ನ ರೌಂಡ್ ನೋಡ್ರಿ, ಇದು ಸ್ಟಾರ್ಟ್ ಆಗಿದೆ. ನೋಡಿ ಫ್ರೆಂಡ್ಸ್, ನೋಡಿ ನೋಡಿ, ಈ ಥರ ಆಗ್ತಿರುತ್ತೆ. ನೋಡ್ಕೊಂಡು ಟ್ರ್ಯಾಕಲ್ಲಿ ಹುಷಾರಾಗಿ ಓಡಬೇಕಾಗುತ್ತೆ. ಗ್ರೂಪ್ ನೋಡಿ ಎಷ್ಟಿದಾವೆ ನೋಡಿ. ಲಾಂಗ್ ಸ್ಟೆಪ್ ಹಾಕ್ಕಂತ ಹೋಗೋದು ತುಂಬ ಮುಖ್ಯ. ಅದರ ಜೊತೆ ಜೊತೆ ಏನು ನೀವು ಏನು ಗ್ರೂಪ್ನಲ್ಲಿ ಹೋಗ್ತಿದ್ದೀರ ಅಂದರೆ ಗ್ರೂಪು ತಗೊಂಡು ಹೋಗೋದು ತುಂಬ ಮುಖ್ಯ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೂತಿರೋರೆಲ್ಲ ಇವು ಪಾಸಾಗಿರೋ ಸ್ಟೂಡೆಂಟ್ಸ್ ಇವೆಲ್ಲ. ಗ್ರೌಂಡ್ ನೋಡಿ ಫ್ರೆಂಡ್ಸ್, ಬೆಳಗಾವಿ AR rally ಕೊಪ್ಪಳದಲ್ಲಿ ನಡೀತಿರೋ ಮೂರನೇ ದಿನದ ನಾಲ್ಕನೇ ಬ್ಯಾಚ್ ಇದು. ನೋಡಿ ಫ್ರೆಂಡ್ಸ್, ಗ್ರೂಪ್ ನೋಡಿ.
Okay, second round, second round start.
Second round start ನೋಡಿ ಫ್ರೆಂಡ್ಸ್, ಸೆಕೆಂಡ್ ರೌಂಡ್ ಸ್ಟಾರ್ಟ್
ये पीछे वाला थोड़ा टाइट हो जाओ, थोड़ा दौड़ो, नहीं दौड़ पा रहा तो अंदर हो जाओ,
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
अंदर हो जाओ, कोई बात नहीं, शाबाश।
ನೋಡಿ ಗ್ರೂಪ್ ನೋಡಿ. ಅದು ಏನು ಫಸ್ಟ್ ಬಿಟ್ಟು ಹಿಂದೆ ಏನು ಗ್ರೂಪ್ ಇದೆಯಲ್ಲ, ಆ ಗ್ರೂಪ್ನ ಎಳ್ಕೊಂಡು ಹೋಗೋದು ತುಂಬ ಮುಖ್ಯ ಹೋಗ್ಬೇಕಾದ್ರೆ ನಾವು. ನೋಡಿ ಲಾಂಗ್ ಸ್ಟೆಪ್ಪು, ಒಂದೇ ಸ್ಟೆಪ್ ಇದೆ, ಲಾಂಗ್ ಸ್ಟೆಪ್ ಹಾಕಂತ ಹೋಗ್ಬಿಟ್ರೆ ನೋಡಿ ಫಸ್ಟ್ ಏನು ಹೋಗ್ತಿದ್ದಾನಲ್ಲ ಆ ಗ್ರೂಪಿಗೆ ತಗೊಂಡೋಗೋ ಪ್ರಯತ್ನ ಮಾಡ್ತಿದ್ದಾನೆ ನೋಡಿ ಫ್ರೆಂಡ್ಸ್.
और ट्रैक 2, ये लास्ट वाले बंदे को कोई चोट वोट लग गया, इसको इन कर लेना।
ಅಲ್ಲಿ ನೋಡಿ ಪೂರ್ತಿ ಲಾಸ್ಟ್ ನೋಡಿ, ಅವರು ಏನೂ ಇಲ್ಲ, ತೆಗೆದು ಬಿಡ್ತಾರೆ, ಫೇಲ್ ಅವರು, ಫೇಲ್ ಅವರು, ತೆಗೆದು ಬಿಡ್ತಾರೆ ಅವ್ರನ್ನ.
ये आखिरी का जो बंदा वो उसके पैर में कुछ हो गया है, देखो स्प्रेन आ गया है, इन करो।
ನೋಡಿ ಫ್ರೆಂಡ್ಸ್, ಅವ್ರಿಗೆ ತೆಗೆದು ಬಿಡ್ತಾರೆ ಇವಾಗ.
ये ट्रैक के अंदर कोई खड़ा नहीं होगा, इनको क्लियर करो ट्रैक से, अंदर करो, अंदर करो।
ನೋಡಿ ಅವ್ರನ್ನ ತೆಗೆದು ಬಿಟ್ರು, ಫೇಲ್ ಅವರು.
और ट्रैक 3 तुम भी देखो, ये लास्ट वाला बिल्कुल जो पैदल चल रहा है इसको इन करो।
ಈ ರ್ಯಾಲಿಲಿ ಅವರು ಫೇಲು. ನೋಡಿ ಫ್ರೆಂಡ್ಸ್, ಗ್ರೌಂಡ್ ನೋಡಿ. ನೋಡಿ ಫ್ರೆಂಡ್ಸ್, ಗ್ರೂಪಿಂದ ಫಸ್ಟ್ ಏನು ಹೋಗ್ತಿದ್ದಾನಲ್ಲ, ಒಂದು ಫಸ್ಟ್ ಇದ್ದಾನೆ, ಒಂದೇ ಒಂದೇ step long step ಹಾಕಂತ
Okay, third round, third round, third round start.
ಹೋಗ್ತಿರೋದು ನೋಡಿ. ಒಂದೇ ಸ್ಟೆಪ್ಪು, ಥರ್ಡ್ ರೌಂಡ್ ಸ್ಟಾರ್ಟ್ ನೋಡಿ ಫ್ರೆಂಡ್ಸ್, ಥರ್ಡ್ ರೌಂಡ್ ಸ್ಟಾರ್ಟ್
ये ट्रैक 3 इन कर दो इसको। हाँ,
ನೋಡಿ ಫ್ರೆಂಡ್ಸ್.
ಥರ್ಡ್ ರೌಂಡ್ ಸ್ಟಾರ್ಟ್ ನೋಡಿ. ಇದು
ट्रैक 4 देखो, नहीं दौड़ पा रहे तो इन करो, कोई बात नहीं, ये प्रैक्टिस नहीं किया इसने।
ಗ್ರೂಪ್ ಒಳ್ಳೆ ಗ್ರೂಪ್, ಒಳ್ಳೆ ಗ್ರೂಪ್ ನೋಡಿ. ಸ್ಟಾರ್ಟಿಂಗಿಂದಾನು ಇಲ್ಲಿವರೆಗೂ ನೋಡಿ, ಇವನು ಫ್ರಂಟ್ ಏನು ಹೋಗ್ತಿದ್ದಾನಲ್ಲ, ಎಲ್ಲ ಗ್ರೂಪಿಗೆ ಕರ್ಕೊಂಡು ಹೋಗಿ ಪ್ರಯತ್ನ ಮಾಡ್ತಿದ್ದಾನೆ, ಎಲ್ಲ ಕರೀತಿದ್ದಾರೆ ಅವರು.
ट्रैक 1 देखो, ये थक गया बिल्कुल, कोई बात नहीं, इसके बाद दौड़ना अगले साल।
ನೋಡಿ, ಒಂದೇ ಸ್ಟೆಪ್ಪು, ಲಾಂಗ್ ಸ್ಟೆಪ್ಪು ನೋಡಿ ಫ್ರೆಂಡ್ಸ್.
चलो शाबाश, अंदर कर लो इसको, थक गया जो थक गया बिल्कुल, ये अंदर करो।
ಫೇಲ್ ನೋಡಿ ಫ್ರೆಂಡ್ಸ್, ಅವರು ಏನು ರಿಟರ್ನ್ ಹೋಗ್ತಿದ್ದಾರಲ್ಲ, ಫೇಲ್ ಅವರು. ಲಾಸ್ಟಿಗೆ ಏನಿದಾರಲ್ಲ ಫೇಲ್ ಅವರು, ಫೇಲ್ ಅವರು
ट्रैक 2 आखिरी लास्ट का दो बंदा देखो बिल्कुल ढीला हो गया है, पैर में चोट लग गया, कोई बात नहीं, इसको इन करो, मोटिवेट करो, इन करो।
ನೋಡಿ ಫ್ರೆಂಡ್ಸ್. ನೋಡಿ ಫ್ರಂಟ್ ಇರೋನು ಎಷ್ಟು ಆ ಬ್ಯಾಚಿಂದ ಎಷ್ಟು ದೂರ ಇದ್ದಾನೆ ನೋಡಿ ಫ್ರೆಂಡ್ಸ್.
ट्रैक को क्लियर करो, ट्रैक को क्लियर करो, शाबाश, कोई बात नहीं।
ಫಸ್ಟು ಸೆಕೆಂಡು ಏನಿದಾರಲ್ಲ ಎಕ್ಸಿಲೆಂಟ್, ಅವರೆಲ್ಲ excellent.
Okay last round,
Last round ನೋಡಿ ಫ್ರೆಂಡ್ಸ್, ಇವಾಗ ಲಾಸ್ಟ್ ರೌಂಡ್ ಇದು, ಲಾಸ್ಟ್ round ಇದು
track 3, track 3 clear करो, ये पहला बंदा पहुंच गया ट्रैक 1 के पास।
ನೋಡಿ ಫ್ರೆಂಡ್ಸ್. ಗ್ರೂಪ್ ನೋಡಿ,
अंदर करो, अंदर करो इनको,
ಗ್ರೂಪ್ ಚೆನ್ನಾಗಿದೆ. ಇದೇ ಥರ ಲಾಂಗ್ ಸ್ಟೆಪ್ ಹಾಕಂತ ಲಾಸ್ಟಿಗೆ 200 ಮೀಟ್ರ್ ಏನಿದ್ದಾಗ, ಲಾಸ್ಟ್ ರೌಂಡಿಗೆ 200 ಮೀಟ್ರ್ ಏನಿದ್ದಾಗ ಸ್ಪ್ರಿಂಟ್ ಕೀಳಬೇಕು, ಎಕ್ಸಿಲೆಂಟ್ ಬಂದುಬಿಡ್ತೀರಾ ನೋಡಿ ಫ್ರೆಂಡ್ಸ್.
ट्रैक 3 अंदर करो इनको, क्लियर करो ट्रैक से, ट्रैक 3 क्लियर करो इनको।
ನೋಡಿ ಫ್ರೆಂಡ್ಸ್,
तो पहला बंदा आ गया 2 के पास।
ನೋಡಿ ಎಷ್ಟು ದೂರ ಇದೆ ಆ ಗ್ರೂಪಿಂದ, ಆ ಬ್ಯಾಚಿಂದ ಎಷ್ಟು ದೂರ ಇದ್ದಾನೆ ಫ್ರಂಟ್ ಇರೋನು.
Last round, come on.
But ಅವ್ರು ಪ್ರಯತ್ನ ಮಾಡಿದರು, ಗ್ರೂಪ್ ಕರ್ಕೊಂಡು ಹೋಗೋಕೆ ಪ್ರಯತ್ನ ಮಾಡಿದರು, ಕರೆದ್ರು ಅವರು.
हाँ ट्रैक 4, दौड़ने दौड़ने, तेज दौड़, तेज दौड़ भाई,
ಬಟ್ ಗ್ರೂಪ್ ಅವ್ರಿಗೆ ಬರಲಿಲ್ಲ, ಫ್ರಂಟ್ ಬರಲಿಲ್ಲ, ಗ್ರೂಪ್ ಅವ್ರ ಜೊತೆ ಬರಲಿಲ್ಲ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಲಾಸ್ಟು ಇಲ್ಲಿಂದ ಏನಿದೆಯಲ್ಲ ಲಾಸ್ಟ್ ರೌಂಡ್ ಇದು. ಇಲ್ಲಿಂದ ನೀವು ಸ್ಪ್ರಿಂಟು ಕೀಳಿದರೆ ಎಕ್ಸಿಲೆಂಟ್ ಬಂದುಬಿಡ್ತೀರಾ, ಎಕ್ಸಿಲೆಂಟು. ನೋಡಿ ಫ್ರೆಂಡ್ಸ್, ಲಾಸ್ಟ್ ರೌಂಡ್ ಇದು, ಲಾಸ್ಟ್ ರೌಂಡ್ ಇದು.
गुड, शाबाश।
ಥರ್ಡ್ ರೌಂಡ್ ಕಂಪ್ಲೀಟ್ ಆಗಿ ಇದು ಲಾಸ್ಟ್ ರೌಂಡ್ ಇದು. ನೋಡಿ ಫ್ರೆಂಡ್ಸ್, ನೋಡಿ ಎಕ್ಸಿಲೆಂಟ್ ಬಂದ್ಬಿಟ್ಟ. 5:10ಕ್ಕೆ ಬಂದ್ಬಿಟ್ಟ ನೋಡಿ.
Group 1,
ಫಸ್ಟ್ Grup1 start ಆದಾಗ 5:10ಕ್ಕೆ ಬಂದ್ಬಿಟ್ಟ ಆ ಹುಡುಗ.
group 1,
ನೋಡಿ ಫ್ರೆಂಡ್ಸ್,
group 1,
5:20, 3 ಜನ, 4 ಜನ, 5:20, 5:22.
group 1, group 1, group 1, group 1, group 2, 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 fail fail fail.
ನೋಡಿ ಫ್ರೆಂಡ್ಸ್, Grup1 ನೋಡಿ ಫ್ರೆಂಡ್ಸ್ ಸ್ಟಾರ್ಟ್ ಆಯಿತು. Grup2 start ನೋಡ್ರಿ ಫ್ರೆಂಡ್ಸ್, Grup 2, Grup 2. ಶಬಾಷ್ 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 ಶಬಾಷ್. Grup 2 ಅಂದಮೇಲೆ ಬಂದ್ಬಿಡ್ಬೇಕು ಬೇಗ, ಇಲ್ಲಾಂದ್ರೆ ಲಾಸ್ಟಿಗೆ ಲಾಸ್ಟ್ ಮೂಮೆಂಟ್ನಲ್ಲಿ ಬಂದು ಫೇಲ್ ಆಗಿಬಿಡ್ತೀರಾ. fail ನೋಡಿ ಫ್ರೆಂಡ್ಸ್, ಫೇಲ್ ತೆಗೆದು ಬಿಡ್ತಾರೆ ಅವ್ರನ್ನ, ತೆಗೆದು ಬಿಡ್ತಾರೆ
इसको इन करो, ये फेल है इसका।
ನೋಡಿ ಫ್ರೆಂಡ್ಸ್. ಅಲ್ಲಿ ತನಕ ಬಂದು ಫೇಲ್ ಆಗಿದ್ದಾರೆ ನೋಡಿ ಫ್ರೆಂಡ್ಸ್. ಅದಕ್ಕೆ 200 ಮೀಟ್ರ್ ಇದ್ದಾಗ ಸ್ಪ್ರಿಂಟ್ ಕೀಳಬೇಕು, ತುಂಬ ಮುಖ್ಯ. ಜೈ ಹಿಂದ್ ಫ್ರೆಂಡ್ಸ್.